अरे एक बार ये जो चोर लुटेरों के पैसे विदेशी बैंकों में जमा है ना, उतने भी हम रुपये ले आए ना, तो भी हिंदुस्तान के एक एक गरीब आदमी को मुफ्त में पंद्रह बीस लाख रुपए यूं ही मिल जाए। मेरे कांकेर के भाइयों बहनों, मुझे बताइए,
नेपाल का रुपया नहीं गिरता है, बांग्लादेश की करेंसी नहीं गिरती है, पाकिस्तान की करेंसी नहीं गिरती, श्रीलंका की करेंसी नहीं गिरती। क्या कारण है हिंदुस्तान का रुपया पतला होता जा रहा है?
ये काला धन वापिस आ जाए, जहां चाहो वहां रेलवे कर सकते हो।
ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ಜನ ಪೀಡಕ ದರ ಬೀಜಾಸುರ Karnataka East India Congress company ಕೈ ಕಂಪನಿ ಸರ್ಕಾರಕ್ಕೆ ಕಣ್ಣಿಲ್ಲ, ಕರುಣೆಯೂ ಇಲ್ಲ. ಕಿತ್ತು ತಿನ್ನುವ ವಿಕೃತಿಯನ್ನ ಹತ್ತಿಕ್ಕಲು ಜನರು ಬೀದಿಗಿಳಿದು ದಂಗೆ ಏಳದೆ ವಿಧಿ ಇಲ್ಲ. ಅಬ್ಬಬ್ಬಾ, ಇದೇನು ಪದಪುಂಜಗಳು, ಅದೇನ್ ಖಡಕ್ ಮಾತುಗಳು! ಇದನ್ನ ಕಾಂಗ್ರೆಸ್ ಸರ್ಕಾರಕ್ಕೆ ಅರಗಿಸಿಕೊಳ್ಳೋಕ್ಕೂ ಸಾಧ್ಯವಾಗಲ್ಲ. ಇಷ್ಟಕ್ಕೂ ಇಂತಹ ಪದ ಪ್ರಯೋಗದಿಂದ ಕಾಂಗ್ರೆಸ್ ಸರ್ಕಾರವನ್ನ ಗಡಗಡ ಎಂದು ನಡಗಿಸಿದ್ದು ಯಾರು ಗೊತ್ತಾ? ಅದುವೇ ಮಾಜಿ ಸಿಎಂ, ಹಾಲಿ ಕೇಂದ್ರ ಸಚಿವ hd kumaraswamy. ಇಷ್ಟಕ್ಕೂ ಕುಮಾರಸ್ವಾಮಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇಷ್ಟೆಲ್ಲಾ ರೋಷಾಗ್ನಿ ತೋರಿಸಿದ್ದೇಕೆ? ಇಂತಹ ಉತ್ತರ ಕುಮಾರ ಪೌರುಷ ಕಾಂಗ್ರೆಸ್ ವಿರುದ್ಧ ಮಾತ್ರವೇ ಏಕೆ ತೋರಿಸ್ತಾರೆ? ಇಡೀ ದೇಶವನ್ನೇ ಟ್ಯಾಕ್ಸ್ ಹೆಸರಲ್ಲಿ ಗುಡಿಸಿ ಗುಂಡಾಂತರ ಮಾಡ್ತಿರೋ ಬಿಜೆಪಿ ಮೇಲೇಕೆ ಕುಮಾರಸ್ವಾಮಿಗೆ ಅಷ್ಟೊಂದು ಮಮಕಾರ ಎನ್ನುವ ಬಗ್ಗೆ ಕಂಪ್ಲೀಟ್ ವಿವರ ನೋಡೋಕ್ಕೂ ಮುನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ಫೇಸ್ಬುಕ್ ನಲ್ಲಿ ANVESHANE ಪೇಜ್ ನ ಲೈಕ್ ಅಂಡ್ ಫಾಲೋ ಮಾಡೋದನ್ನು ಕೂಡ ಮರಿಬೇಡಿ. ಎರಡು ಸಾವಿರದ ಹದಿನಾಲ್ಕರ ಸ್ವಿಸ್ ಬ್ಯಾಂಕ್ನಲ್ಲಿ ಭಾರತದ ರಾಜಕಾರಣಿಗಳು, ಉದ್ಯಮಿಗಳು ಇಟ್ಟಿರೋ ಬ್ಲ್ಯಾಕ್ ಮನಿ ಲಕ್ಷ ಕೋಟಿಗೂ ಮೀರಿದೆ. ನನ್ನನ್ನ ಪ್ರಧಾನಿ ಮಾಡಿದ್ರೆ ಅಲ್ಲಿರೋ ಎಲ್ಲಾ ಹಣವನ್ನ ವಾಪಸ್ ತರ್ತೀನಿ ಅಂತ ಹೇಳಿದ ಮಹಾನುಭಾವರೇ ನರೇಂದ್ರ ಮೋದಿ. ಅಷ್ಟೇ ಯಾಕೆ, ಕಾಂಗ್ರೆಸ್ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದೆ, ದರ ಏರಿಕೆ ಗಗನಕ್ಕೇರಿವೆ. ನನ್ನ ಪ್ರಧಾನಿ ಮಾಡಿದ್ರೆ ಡೀಸೆಲ್ ಬೆಲೆ, ಗ್ಯಾಸ್ ಬೆಲೆ, ಪೆಟ್ರೋಲ್ ಬೆಲೆ ಫುಲ್ ಕಡಿಮೆ ಮಾಡ್ತೀನಿ ಅಂತ ಬಿಲ್ಡಪ್ ಕೊಟ್ಟಿದ್ದು ಕೂಡ ಇದೇ ನರೇಂದ್ರ ಮೋದಿ.
अरे एक बार ये जो चोर लुटेरों के पैसे विदेशी बैंकों में जमा है ना, उतने भी हम रुपये ले आए ना, तो भी हिंदुस्तान के एक एक गरीब आदमी को मुफ्त में पंद्रह बीस लाख रुपए यूं ही मिल जाए। मेरे कांकेर के भाइयों बहनों, मुझे बताइए, ये हमारी चोरी किया हुआ पैसा वापस आना चाहिए कि नहीं आना चाहिए? ये काला धन वापस आना चाहिए? ये चोर लुटेरों से एक एक रुपया वापस लेना चाहिए? इस रुपयों पर जनता का अधिकार है कि नहीं है?
ಅಷ್ಟೇ ಯಾಕೆ, ಪ್ರತಿ ಯೂನಿಟ್ ವಿದ್ಯುತ್ ಬೆಲೆ ಕೂಡ ಹತ್ತು ಪೈಸೆ ಆಗುತ್ತೆ ಎಂದವರು ಕೂಡ ಇವರೇ. ಆದ್ರೆ ಪ್ರಧಾನಿ ಆದ್ಮೇಲೆ ಮಾಡಿದ್ದೇನು? ಎಪ್ಪತ್ತರಿಂದ ಎಪ್ಪತ್ತೈದರೊಳಗಿದ್ದಂತಹ ಪೆಟ್ರೋಲ್ ಬೆಲೆ ನೂರು ರೂಪಾಯಿ ದಾಟೋಯ್ತು. ಮೋದಿ ದೆಸೆಯಿಂದ ಡೀಸೆಲ್ ಬೆಲೆ ನೂರರ ಗಡಿ ತಲುಪಿದೆ. ಸಬ್ಸಿಡಿ ಸೇರಿ ನಾಲ್ಕುನೂರ ಹದಿನೈದಕ್ಕೆ ಸಿಗ್ತಿದ್ದಂತಹ ಸಿಲಿಂಡರ್ ದಿಢೀರಂತ ಸಾವಿರದ ಗಡಿ ದಾಟ್ಬಿಡ್ತು. ಈಗಲೂ ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಮೋದಿ ಪ್ರಧಾನಿ ಆದಾಗ ಇದ್ದ ಬೆಲೆಗಿಂತ ದುಪ್ಪಟ್ಟು ದರ ಆಗಿವೆಯೇ ವಿನಃ ಕಡಿಮೆ ಆಗಿಲ್ಲ. ಇದೆಲ್ಲ ಹಾಳಾಗೋಗ್ಲಿ, ಒಂದು ಡಾಲರ್ ಬೆಲೆ ಐವತ್ತೈದು ರೂಪಾಯಿ ಇದ್ದಾಗ ಮೋದಿ ಬಾಯಿಗೆ ಬಂದಂತೆ ಮಾತಾಡಿದ್ರು. ಅದು ಹೇಗಿತ್ತು ಅಂತ ಒಮ್ಮೆ ನೀವು ಕೇಳ್ಕೊಳ್ಳಿ.
नेपाल का रुपया नहीं गिरता है, बांग्लादेश की करेंसी नहीं गिरती है, पाकिस्तान की करेंसी नहीं गिरती, श्रीलंका की करेंसी नहीं गिरती। क्या कारण है हिंदुस्तान का रुपया पतला होता जा रहा है?
ಇಷ್ಟೆಲ್ಲ ಮಾತಾಡಿದಂತಹ ಮೋದಿಯೇ ಕಳೆದ ಹನ್ನೊಂದು ವರ್ಷದಿಂದ ದೇಶದ ಪ್ರಧಾನಿಯಾಗಿದ್ದಾರೆ. ಆದ್ರೆ ಐವತ್ತೈದು ರೂಪಾಯಿ ಇದ್ದಂತಹ ಡಾಲರ್ ಬೆಲೆ ಈಗ ಎಂಬತ್ತೈದು ರೂಪಾಯಿ ಅರವತ್ನಾಲ್ಕು ಪೈಸೆಯಾಗಿದೆ. ಇದು ಹಾಳಾಗಿ ಹೋಗ್ಲಿ ರೀ. ಹಳೆ ಐನೂರು ಸಾವಿರ ನೋಟು ಬ್ಯಾನ್ ಮಾಡಿ ದೇಶದಲ್ಲಿರೋ ಬ್ಲ್ಯಾಕ್ ಮನಿ ಹಿಡಿದು ಬಿಡ್ತೀನಿ ಅಂತ ಬಿಲ್ಡಪ್ ಕೊಟ್ರು. ಆದ್ರೆ ಬ್ಯಾನ್ ಆಗಿದ್ದಂತಹ ಹದಿನೈದು ಲಕ್ಷ ಕೋಟಿ ಮೌಲ್ಯದ ಹಳೆ ನೋಟುಗಳ ಪೈಕಿ ಶೇಕಡ ತೊಂಬತ್ತೊಂಬತ್ತು ಪರ್ಸೆಂಟ್ ನೋಟುಗಳು ಬ್ಯಾಂಕ್ಗಳಿಗೆ ಡಿಪಾಸಿಟ್ ಆದವು. ಉಳಿದ ಒಂದು ಪರ್ಸೆಂಟ್ ನೋಟುಗಳಲ್ಲಿ ಹರಿದಿರೋದು, ಬಣ್ಣ ಬಿದ್ದು ಮಾಸಿರೋದು, ಹೀಗೆ ಹಲವು ಬೇರೆ ಬೇರೆ ಕಾರಣಗಳಿಂದ ಹಾಳಾಗಿದ್ವು ಅಂತ ಆರ್ ಬಿ ಐ ಎರಡ್ ಸಾವಿರದ ಹದಿನೇಳರಲ್ಲಿ ಹೇಳಿತ್ತು. ಅಷ್ಟೇ ಅಲ್ಲ, ಇಲ್ಲಿಯವರೆಗೂ ನೋಟ್ ಬ್ಯಾನ್ ನಿಂದ ಹರಿದು ಬಂದಿರುವ ಬ್ಲಾಕ್ ಮನಿ ಎಷ್ಟು ಅಂತ ಮೋದಿ ಕೂಡ ಹೇಳಿಲ್ಲ, ಆರ್ ಬಿ ಐ ಕೂಡ ಅಧಿಕೃತವಾಗಿ ಪ್ರಕಟಿಸಿಲ್ಲ. ಇನ್ನು ಜಿಎಸ್ಟಿ ವಿಚಾರಕ್ಕೆ ಬಂದ್ರಂತೂ ಅಕ್ಕಿ ಮೇಲೂ ಟ್ಯಾಕ್ಸ್, ಪಾಪ್ಕಾರ್ನ್ ಮೇಲೂ ಟ್ಯಾಕ್ಸ್ ಹಾಕಿದ್ದು ಇದೇ ಮೋದಿ ಸರ್ಕಾರ. ಅದಕ್ಕೆ ಬಿಜೆಪಿಯವರು ರಾಜ್ಯಸಭಾ ಮೆಂಬರ್ ಹಾಗೂ ಅರ್ಥಶಾಸ್ತ್ರಜ್ಞ ಸುಬ್ರಹ್ಮಣ್ಯ ಸ್ವಾಮಿ ಕೂಡ ಹೇಳಿದ್ದು, ಮೋದಿ ಎಕನಾಮಿಕ್ ಮಾಡೆಲ್ ಫೇಲ್ಯೂರ್ ಆಗಿದೆ, ಮನಮೋಹನ್ ಸಿಂಗ್ ಮಾಡೆಲ್ ಅನ್ನು ಅಡಾಪ್ಟ್ ಮಾಡ್ಕೊಳ್ಳಿ ಅಂತ. ಅಲ್ಲದೆ ಸುಬ್ರಹ್ಮಣ್ಯ ಸ್ವಾಮಿಯೇ ಜಿಎಸ್ಟಿ ಫೇಲ್ಯೂರ್ ಡಿಮಾನಿಟೈಸೇಷನ್ ಡಿಸಾಸ್ಟರ್ ಅಂತ ಹೇಳಿದ್ರು. ಇನ್ನು ದೇಶದ ಸಾಲ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಅಂದ್ರೆ ಕಳೆದ ಅರವತ್ತಾರು ವರ್ಷದಲ್ಲಿ ಅರವತ್ತೈದು ಲಕ್ಷ ಕೋಟಿ ಇತ್ತು. ಆದ್ರೆ ಈಗ ದೇಶದ ಸಾಲ ಹನ್ನೊಂದು ವರ್ಷದಲ್ಲಿ ಎರಡ್ನೂರು ಲಕ್ಷ ಕೋಟಿ ದಾಟಿದೆ. ಅಂದ್ರೆ ಬರೋಬ್ಬರಿ ನೂರ ಮೂವತ್ತೈದು ಲಕ್ಷ ಕೋಟಿ ಸಾಲ ಕೇವಲ ಮೋದಿ ಪ್ರಧಾನಿಯಾಗಿದ್ದ ಕಾಲದಲ್ಲೇ ಮಾಡಲಾಗಿದೆ.
ಈಗ ದೇಶದಲ್ಲಿ ಒಂದು ಡಾಲರ್ಗೆ ಅರವತ್ತು ರೂಪಾಯಿ ಕೊಡ್ತೇವೆ. ಮುಂದಿನ ಎರಡು ವರ್ಷದ ನಂತರ ಒಂದು ಡಾಲರ್ಗೆ ಹದಿನೈದು ರೂಪಾಯಿ ಸಿಗುವ ಕಾಲಘಟ್ಟವನ್ನು ನರೇಂದ್ರ ಮೋದಿ ಅವರು ತರ್ತಾರೆ. ಈ ದೇಶದಲ್ಲಿ ಅಮೆರಿಕದ ಡಾಲರ್ಗೆ ನಾವು ಒಂದು ರೂಪಾಯಿಗೆ ಹದಿನೈದು ಡಾಲರ್ ಕೊಡುವ ಸ್ಥಿತಿಗೆ ನಿರ್ಮಾಣ ಮಾಡತಕ್ಕಂಥ ಕೆಲಸ ನರೇಂದ್ರ ಮೋದಿಯಿಂದ ಆಗುತ್ತೆ.
ಹೋಗ್ಲಿ, ಇಷ್ಟೊಂದು ಸಾಲ ಮಾಡಿ ಹೊಸದಾಗಿ ಏನಾದ್ರೂ ರಸ್ತೆ, ರೈಲು, ವಿಮಾನ ಸೌಕರ್ಯ ಮಾಡ್ತಿದ್ದಾರಾ ಅಂದ್ರೆ ಅವೆಲ್ಲವೂ ಖಾಸಗಿ ಸಹಭಾಗಿತ್ವಕ್ಕೆ ಕೊಟ್ಟಿದ್ದಾರೆ. ಇಸ್ರೋನಿಂದ ಹಿಡಿದು ಏರ್ಪೋರ್ಟ್ ವರೆಗೂ ಖಾಸಗಿಯವರ ಕೈಯಲ್ಲಿಟ್ಟಿದ್ದಾರೆ. ಇನ್ನು ಎಕ್ಸ್ಪ್ರೆಸ್ ರಸ್ತೆಗಳು ಕುಸಿಯುತ್ತಿವೆ. ಮೋದಿ ಬಿಲ್ಡಪ್ ಕೊಟ್ಟು ಓಪನ್ ಮಾಡಿದಂತಹ ಕಾರಿಡಾರ್ಗಳು ಮಳೆ ಬಂದ್ರೆ ನದಿಗಳಾಗ್ತಿವೆ. ಅಂತಹ ಕಳಪೆ ಗುಣಮಟ್ಟದ ಕಾಮಗಾರಿಗಳಿಗೆ ಸಾವಿರಾರು ಕೋಟಿಯನ್ನ ಹುಣಸೆ ಬೀಜದಂತೆ ಕೇಂದ್ರ ಸರ್ಕಾರ ಸುರಿದಿದೆ.
ಕೇಂದ್ರ ಸರ್ಕಾರದ ಇಂತಹ ಎಡೆಬಿಡಂಗಿ ತೆರಿಗೆ ನೀತಿಯಿಂದ ದೇಶಕ್ಕೆ ದೇಶವೇ ಹೈರಾಣಾಗಿದೆ. ನೋಟ್ ಬ್ಯಾನ್ ನಂತರ ಕೋಟ್ಯಾಂತರ ಜನ ನಿರುದ್ಯೋಗಿಗಳಾಗಿದ್ದಾರೆ. ಲಕ್ಷಾಂತರ ಸಣ್ಣ ಹಾಗೂ ಗುಡಿ ಕೈಗಾರಿಕೆಗಳು ಬಾಗಿಲು ಮುಚ್ಚಿಕೊಂಡಿವೆ. ಪ್ರಧಾನಿ ಮೋದಿಯವರ ಇಂತಹ ಅಸಂಬದ್ಧ ನೀತಿಗಳಿಂದ ದೇಶದ ಆರ್ಥಿಕತೆಯೇ ಅಲ್ಲೋಲ ಕಲ್ಲೋಲವಾದಾಗ ಕುಂಭಕರ್ಣನಂತೆ ನಿದ್ದೆ ಮಾಡ್ತಿದ್ದವರೆಲ್ಲ ಈಗ ಕಾಂಗ್ರೆಸ್ ಸರ್ಕಾರ ಡೀಸೆಲ್ ದರ ಹೆಚ್ಚಿಸಿದ ಕೂಡಲೇ ಥಟ್ ಅಂತ ಎದ್ದು ಕುಂತಿದ್ದಾರೆ. ಹಾಗಂತ ಕಾಂಗ್ರೆಸ್ ಮಾಡಿದ್ದು ಸರಿ ಎನ್ನುವುದು ನಮ್ಮ ವಾದವಲ್ಲ. ದರ ಏರಿಕೆ ಮಾಡೋಕು ಮುನ್ನ ಸದ್ಯ ಜನರ ಪರಿಸ್ಥಿತಿ ಹೇಗಿದೆ ಅಂತ ಅರ್ಥ ಮಾಡ್ಕೊಳ್ಬೇಕು. ಮೊದಲೇ ಆರ್ಥಿಕವಾಗಿ ಕಂಗೆಟ್ಟಿರುವಂತಹ ಜನಕ್ಕೆ ಗಾಯದ ಮೇಲೆ ಬರೆ ಎಳೆಯಬಾರದು. ಮೊದಲು ಎಷ್ಟೇ ಕಷ್ಟವಾದರೂ ಯೋಜನೆಗಳಿಗೆ ಮೀಸಲಿಡುವ ಅನುದಾನಗಳು ಸೋರಿಕೆ ಆಗುವುದನ್ನ ತಪ್ಪಿಸಬೇಕು. ಆಗ ಮಾತ್ರವೇ ಯಾವುದೇ ಸರ್ಕಾರಕ್ಕಾಗ್ಲಿ ಬೆಲೆ ಏರಿಕೆ ಮಾಡೋ ಪ್ರಶ್ನೆಯೇ ಬರೋದಿಲ್ಲ. ಇದರ ಜೊತೆಗೆ ಮುಖ್ಯವಾಗಿ ಸ್ವಪ್ರತಿಷ್ಠೆ, ಅಹಂಕಾರ, ನಾನೇ ನನ್ನಿಂದಲೇ ಎಲ್ಲ ಎನ್ನುವ ದುರಂಕಾರಕ್ಕೆ ಬಿದ್ದಿರೋ ಕೆಲ ಕೈ ನಾಯಕರಿಂದ ಸರ್ಕಾರಕ್ಕೆ ಲಂಗು ಲಗಾಮೇ ಇಲ್ಲದಂತಾಗಿದೆ. ಅದಕ್ಕೆ ಇಲಿ ಗಾತ್ರದ ಸರ್ಕಾರದ ವೈಫಲ್ಯವನ್ನು ಕೂಡ ಆನೆ ಗಾತ್ರ ತೋರಿಸುವ ಪ್ರಯತ್ನವನ್ನ ಕೆಲ ಬಿಜೆಪಿ ಪೋಷಿತ ಮಾಧ್ಯಮ ಸಂಸ್ಥೆಗಳು ಮಾಡ್ತಿವೆ. ಈ ಮಾಧ್ಯಮಗಳಿಗೆ ಸರಿ ತಪ್ಪುಗಳು, ವಾಸ್ತವ ವಿಚಾರಗಳೇನು ಅಂತ ಜನರಿಗೆ ತಿಳಿಸೋದಕ್ಕಿಂತ ಹೆಚ್ಚಾಗಿ ಹೇಗಾದ್ರೂ ಮಾಡಿ siddaramaiah ಸರ್ಕಾರದ ವಿರುದ್ಧ ಜನರಲ್ಲಿ ಅಸಮಾಧಾನದ ಭಾವನೆ ಮೂಡಿಸಬೇಕು ಎನ್ನುವ ಅಜೆಂಡಾ ಇರೋದು ಸ್ಪಷ್ಟವಾಗಿ ಕಾಣಿಸ್ತಿರೋದು ಸುಳ್ಳಲ್ಲ. ಅಷ್ಟಿದ್ರೂ siddaramaiah ಸರ್ಕಾರ ಈ ವಿಚಾರದಲ್ಲಿ ಪದೇ ಪದೇ ಎಡವುತ್ತಿರೋದೇಕೆ ಎನ್ನುವ ಪ್ರಶ್ನೆ ಭುಗಿಲೆದ್ದಿದೆ. ಏನು ಕುಮಾರಸ್ವಾಮಿ ಅವರು ರಾಜ್ಯ ಸರ್ಕಾರ ಬೆಲೆ ಏರಿಕೆಗೆ ಕೆಂಡಾಮಂಡಲವಾಗುವುದು ಬಿಟ್ಟು ಕೇಂದ್ರದ ನಾಯಕರ ಬಳಿ ಹೋಗಿ ಸ್ವಿಸ್ ಬ್ಯಾಂಕ್ ನಲ್ಲಿರುವ ಬ್ಲಾಕ್ ಮನಿ ಯಾವಾಗ ತರ್ತೀರಾ ಅಂತ ಕೇಳಿ. ಮೋದಿ ಪ್ರಧಾನಿ ಆದ್ಮೇಲೆ ಪೆಟ್ರೋಲ್ ಮೂವತ್ತೈದು ರೂಪಾಯಿ ಆಗುತ್ತೆ ಅಂತಿದ್ರಲ್ಲ, ಹನ್ನೊಂದು ವರ್ಷವಾಯ್ತು, ಮೂವತ್ತೈದು ರೂಪಾಯಿಗೆ ಪೆಟ್ರೋಲ್ ಯಾವಾಗ ಕೊಡ್ತೀರಾ ಅಂತ ಕೇಳಿ. ಅಷ್ಟೇ ಅಲ್ಲ, ದೇಶದ ಜನರಿಗೆ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ನೀಡ್ತೀವಿ ಅಂತಿದ್ರಿ, ಹನ್ನೊಂದು ವರ್ಷವಾಯ್ತು, ಇಪ್ಪತ್ತೆರಡು ಕೋಟಿ ಉದ್ಯೋಗಗಳನ್ನ ಯಾವಾಗ ಕೊಡ್ತೀರಾ ಅಂತ ಕೇಳಿ. ಕಾರ್ಪೊರೇಟರ್ ಸಂಸ್ಥೆಗಳಿಗಿದ್ದ ಇಪ್ಪತ್ತೈದು ಲಕ್ಷ ಕೋಟಿಗೂ ಅಧಿಕ ಸಾಲ ಮನ್ನಾ ಮಾಡಿದ್ದೀರಾ, ನಮ್ಮ ರೈತರ ಸಾಲ ಯಾವಾಗ ಮನ್ನಾ ಮಾಡ್ತೀರಾ? ಇದೆಲ್ಲದಕ್ಕಿಂತ ಮುಖ್ಯವಾಗಿ ನಾನು ಪ್ರಧಾನಿಯಾದ್ರೆ ರೈತರ ಆದಾಯ ಡಬಲ್ ಮಾಡ್ತೀನಿ ಅಂದ್ರಿ, ಹನ್ನೊಂದು ವರ್ಷವಾಯ್ತು, ರೈತರ ಆದಾಯ ಡಬಲ್ ಆಗಿದೆಯಾ ಅಂತ ಕೇಳೋದನ್ನ ಮರಿಬೇಡಿ. ಇನ್ನು ಬೇಜಾನ್ ವಿಚಾರಗಳಿವೆ, ಆದ್ರೂ ಸದ್ಯಕ್ಕೆ ಇಷ್ಟು ಸಾಕು. ಕುಮಾರಸ್ವಾಮಿ ಅವರೇ, ಇಷ್ಟರಲ್ಲಿ ಯಾವುದಾದ್ರೂ ಒಂದೇ ಒಂದಕ್ಕೆ ಸರಿಯಾದ ಉತ್ತರವನ್ನ, ಪ್ರತಿಕ್ರಿಯೆಯನ್ನ ಕೇಂದ್ರದ ನಾಯಕರಿಂದ ತೆಗೆದುಕೊಂಡು ಬನ್ನಿ. ನಿಮ್ಮ ಜೊತೆ ನಾವು ನಿಂತು ನೀವು ಹೇಳಿದ್ದಂತೆ ರಾಜ್ಯದಲ್ಲಿರೋ ದರ ಬೀಜಾಸುರ ಸರ್ಕಾರದ ವಿರುದ್ಧ ರಸ್ತೆಗಿಳಿದು ದಂಗೆ ಮಾಡೋಣ. ಈಸ್ಟ್ ಇಂಡಿಯಾ ಕಾಂಗ್ರೆಸ್ ಕಂಪನಿಯನ್ನ ಕೂಡ ಈಸ್ಟ್ ಇಂಡಿಯಾ ಕಂಪನಿಯನ್ನ ಓಡಿಸಿದಂತೆಯೇ ದೇಶದಿಂದ ಓಡಿಸೋಣ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ ANVESHANE.